ಹಲೋ ಫ್ರೆಂಡ್ಸ್, ನಮಸ್ಕಾರ. Keerti Simple Adugeಗೆ ಸ್ವಾಗತ. ಬರ್ರಿವತ್ತ ಬೆಳಗಿನ ನಾಷ್ಟಾಕ ಏನರ ಸ್ಪೆಷಲ್ ಮಾಡ್ಬೇಕನ್ಸಿದ್ರೆ ಈ ಒಂದು ಜೋಳದ ಹಿಟ್ಟಿನ ಮಸಾಲ ದೋಸೆನ ನಾವು ದಿಢೀರಾಗಿ ಭಾಳ ಬೇಗನೆ ಮಾಡಿಕೊಂಡು ರುಚಿಕರವಾಗಿ ತಿನ್ಬೋದು ನೋಡ್ರಿ. ಮೇಲ್ಗಡೆ ಶೇಂಗಾ ಚಟ್ನಿ ಮತ್ತು ತುಪ್ಪ ಬೆಣ್ಣೆ ಹಚ್ಕೊಂಡು ತಿಂದ್ರಂಕೂ ಇನ್ನೂ ಸೂಪರಾಗಿನ ಇರ್ತೈತೆ ನೋಡ್ರಿ. ಇದು ಜೋಳದ ಹಿಟ್ಟಿನ ಮಸಾಲೆ ದೋಸೆ ಭಾಳ ತೆಳು ಅಂದ್ರೆ ಭಾಳ ತೆಳು ಬರುತ್ತೆ, ಸ್ವಲ್ಪ ಕ್ರಿಸ್ಪಿಯಾಗಿ ಬರುತ್ತೆ, ಸ್ವಲ್ಪ ಸಾಫ್ಟಾಗಿನೂ ಬರ್ತೈತೆ ರೀ ಇದು. ಬರ್ರಿ ಇವಾಗ ಜೋಳದ ಹಿಟ್ಟಿನ ಮಸಾಲೆ ದೋಸೆನ ಯಾವ ರೀತಿ ಮಾಡ್ಬೋದು ಅಂತ ನೋಡ್ಕೊತ ಹೋಗೋಣ. ಈಗ ನೋಡ್ರಿ, ಒಂದು ಪಾತ್ರೆ ತೊಗೊಳೋಣ. ಈಗ ಇದಕ್ಕೆ ಜೋಳದ ಹಿಟ್ಟನ್ನು ಹಾಕೊಂಡ್ರಿ. ಜೋಳದ ಹಿಟ್ಟನ್ನ ಮೊದ್ಲೇಕ ನಾನು ಸಾನಿಗೆ ಹಿಡ್ಕೊಂಡು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದು ನೋಡ್ರಿ. ಈಗ ಯಾವ್ದಾರ ಒಂದು ಅಳತಿನ ನೀವು ತೊಗೋಬೋದು ನೋಡ್ರಿ. ನಾವೊಂದು ಈ ಒಂದು ಬಟ್ಟಲ್ದಾಗ ತೊಗೊಂಡೇನಿ. ಒಂದು 2 ಬಟ್ಲಾಗೋಷ್ಟು ನಾನು ಜೋಳದ ಹಿಟ್ಟು ತೊಗೊತೇನೆ ನೋಡ್ರಿ. ನಿಮಗೆ ಎಷ್ಟು ಪ್ರಮಾಣದ ಮಾಡ್ಬೇಕಾಕತ್ತಲ್ಲ ಅಷ್ಟು ಹಿಟ್ಟನ್ನು ನೀವು ತೊಗೋಬೇಕಾಕತ್ತೆ ನೋಡ್ರಿ. ನಾ ಇಲ್ಲೇ 2 ಬಟ್ಲಾಗೋಷ್ಟು ಜೋಳದ ಹಿಟ್ಟನ್ನು ತೊಗೊಂಡೇನಿ ಇಲ್ಲಿಗ. ಮತ್ತು ಒಂದು ಕಾಲು ಬಟ್ಲಾಗೋಷ್ಟು ಚಿರೋಟಿ ರವೆ ಹಾಕ್ಕೊಂತೇನೆ ನೋಡ್ರಿ. ಇಲ್ಲಿಗ ಕ್ರಿಸ್ಪಿಯಾಗಿ ಬರ್ತಾವ್ರಿ ಈ ರೀತಿ ಚಿರೋಟಿ ರವೆ ಹಾಕೋದ್ರಿಂದನ. ಈಗ ನೋಡ್ರಿ, ಸ್ವಲ್ಪ ಕರಿಬೇವು ಹಾಕ್ಕೊಂತೇನೆ ನೋಡ್ರಿ ನಾ ಇಲ್ಲೇ. ಈಗ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂತೇನೆ ರೀ. ಸಣ್ಣಗೆ ಹೆಚ್ಚಿದಂಥ ಹಸಿಮೆಣಸಿನ್ಕಾಯಿನೂ ಕೂಡ ಹಾಕ್ಕೊಂಡ್ಬಿಡ್ತೇನೆ ನೋಡ್ರಿ. ಈಗ ಸಣ್ಣಗೆ ಹೆಚ್ಚಿದಂಥ ಒಂದು 2 ಉಳ್ಳಾಗಡ್ಡಿನ ಆದಷ್ಟು ಸಣ್ಣಗೆ ಹೆಚ್ಚಿ ಹಾಕೋಬೇಕಾಗತ್ತೆ ನೋಡ್ರಿ. ಇದನ್ನ ಸ್ವಲ್ಪ ಕಸೂರಿ ಮೆಂತಿ ಹಾಕೋಬೇಕು ನೋಡ್ರಿ. ನೀವು ಹಸಿ ಮೆಂತ್ಯ ಸೊಪ್ಪಿದ್ರು ಕೂಡ ಅದನ್ನು ಕೂಡ ಸಣ್ಣ ಕಟ್ ಮಾಡಿ ಹಾಕೋಬೋದು ನೋಡ್ರಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊತೇನೆ. ಒಂದು ಕಾಲು ಚಮಚೆ ಅರಿಶಿನ ಪೌಡರು, ಒಂದು ಅರ್ಧ ಚಮಚೆ ಜೀರಿಗೆ ಹಾಕ್ಕೊಂತೇನೆ ನೋಡ್ರಿ. ಇಲ್ಲಿಗ ಒಂದು ಕಾಲು ಚಮಚ ಆಗೋಷ್ಟು ಅಜ್ವಾನ್ ಹಾಕ್ಕೊಂತೇನೆ ನೋಡ್ರಿ. ಸ್ವಲ್ಪ ಧನಿಯಾ ಪೌಡ್ರ್ ಹಾಕ್ಕೊಂಬಿಡೋಣ. ಈಗ ಎಲ್ಲ ಹಾಕಿದ ಮ್ಯಾಗ ನೀಟಾಗ ಮಿಕ್ಸ್ ಮಾಡ್ಕೊಂಬಿಡೋಣ. ಇದಕ್ಕೆ ಪಾಲಕ್ ಸೊಪ್ಪು ಹಾಕ್ಬೋದು, ಮೆಂತ್ಯ ಸೊಪ್ಪನ್ನು ಹಾಕ್ಬೋದು ನೋಡ್ರಿ, ಸಬ್ಬಸಿಗೆ ಸೊಪ್ಪನ್ನು ಕೂಡ ಹಾಕಿ ಮಾಡ್ಬೋದು. ಈಗ ನಾ ಈ ಸಿಂಪಲ್ಲಾಗಿ ಮಾಡಕ್ಕೆ ತೋರ್ಸಾಕೊಂತೇನೆ. ಈಗ ನೋಡ್ರಿ, ಈಗ ನೀಟಾಗ ನೀರು ಹಾಕೊಂಡ್ಯಾಗ ನೀರು ಹಾಕ್ಕೊಂಡಿದ್ನ ಒಂದು ಹದದಾಗ ಕಲಸ್ಕೊಂಬಿಡೋಣ್ರಿ. ಈಗ ಭಾಳ ತೆಳುನು ಮಾಡ್ಕೋಕೆ ಹೋಗ್ಬಾರ್ದು, ಭಾಳ ಗಟ್ಟಿನೂ ಮಾಡ್ಕೋಕೆ ಹೋಗ್ಬಾರ್ದು ನೋಡ್ರಿ. ನಾವು ನೀರಿನ ಪ್ರಮಾಣವನ್ನು ಸ್ವಲ್ಪ ಸ್ವಲ್ಪ ಹಾಕೋಂತ ಒಂದು ಹದದಾಗ ಇದನ್ನ ಕಲಸ್ಕೋಬೇಕಾಕೈತೆ ನೋಡ್ರಿ. ಭಾಳ ಗಟ್ಟಿ ಕಲಸಿದ್ರೆ ಅದು ಸರಿಯಾಗೋದಿಲ್ಲ, ಭಾಳ ತೆಳು ಆದ್ರೂ ಎದ್ದು ಬರೋದಿಲ್ಲ ಅವು. ಈಗ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ನೀಟಾಗಿ ಇದನ್ನ ಮಿಕ್ಸ್ ಮಾಡ್ಕೊಂಬಿಡೋಣ್ರಿ. ಇದೇನು ನೆನೆಸೋದೇನು ಬೇಕಾಗಿಲ್ಲ ರೀ, ದಿಢೀರನ್ನ ಕೂಡ ನಾವು ಮಾಡ್ಕೋಬೋದು ನೋಡ್ರಿ. ಏನಾರ ದೋಸೆ ತಿನ್ಬೇಕನ್ಸಿದ್ರೆ, ಮಸಾಲೆ ಸ್ವಲ್ಪ ಸ್ಪೆಷಲಾಗಿ ತಿನ್ಬೇಕನ್ಸಿದ್ರೆ ಈ ಒಂದು ಜೋಳದ ಹಿಟ್ಟಿನ ನಾವು ಮಸಾಲೆ ದೋಸೆನ ಮಾಡ್ಕೊಂಡು ತಿನ್ಬೋದು ನೋಡ್ರಿ. ಮತ್ತು ಹೆಲ್ದಿನೂ ಕೂಡ ಹೌದ್ರಿ ಇದು. ಈಗ ನೋಡ್ರಿ, ಚಲೋ ತಂಗ ಈಗ ಮಿಕ್ಸ್ ಮಾಡ್ಕೊಂಡಿದ್ದಾಯಿತು. ಈ ಒಂದು ಹದದಾಗ ನಾವು ಕಲಸ್ಕೋಬೇಕಾಕತ್ ನೋಡ್ರಿ ಹಿಟ್ಟನ್ನು.
ಈಗ ಬರ್ರಿ, ಈಗ ಹಿಟ್ಟು ಕಲಸಿದ್ದಾಯ್ತಲ್ಲ, ಈಗ ದೋಸೆ ಮಾಡ್ಕೊಂಬಿಡೋಣ. ಈಗ ನೋಡ್ರಿ, ನಂದು ಮೊದ್ಲೇಕನ ದೋಸೆ ಹಂಚನ ಇಟ್ಕೊಂಡ್ಬಿಟ್ಟೇನಿ. ಈಗ ನೋಡ್ರಿ, ಉಳ್ಳಾಗಡ್ಡಿಯಿಂದ ಈ ರೀತಿ ಎಣ್ಣೆ ಹಚ್ಕೊಂಡ್ಬಿಡ್ತೇನೆ ರೀ ಎಲ್ಲ ಕಡೆಯನ್ನ. ಆದಷ್ಟು ಇದನ್ನ ಸಣ್ಣ ನೂರ್ಯಾಗ ನಾವು ಮಾಡ್ಕೋಬೇಕಾಕೈತೆ ನೋಡ್ರಿ. ಈಗ ನೋಡ್ರಿ, ಹಿಟ್ಟನ್ನು ಹಾಕ್ಕೊಂತೇನೆ ನಾನು. ಹಿಟ್ಟನ್ನು ಹಾಕಿ ಸ್ವಲ್ಪ ಈ ರೀತಿ ಸ್ಪ್ರೆಡ್ ಮಾಡಿಬಿಡ್ತೇನೆ ನೋಡ್ರಿ. ಭಾಳ ಇದು ಮಾಡ್ಕೋಕೆ ಹೋಗ್ಬಾರ್ದು. ಈಗ ನೋಡ್ರಿ, ಹಿಟ್ಟನ್ನು ಹಾಕಿದ್ನೀಗ ಹಾಕಿದ್ನ ನೀಟಾಗಿ ಬೇಯಿಸ್ಕೊಂಬಿಡೋಣ್ರಿ ಇವಾಗ. ಈಗ ಹೊಳ್ಳಿಸಿ ಹಾಕೊಂಬಿಡೋಣ್ರಿ. ಈಗ ಎರಡು ಕಡೆ ನೀಟಾಗಿನ ಇದನ್ನು ಸಣ್ಣ ನುರಿಯಾಗ ಸ್ವಲ್ಪ ಕ್ರಿಸ್ಪಿಯಾಗಿ ಇದನ್ನ ಬೇಯಿಸ್ಕೊಂಬಿಡೋಣ್ರಿ. ಭಾಳ ಟೇಸ್ಟಿ ಭಾಳ ಟೇಸ್ಟಿ ಹಾಕವು ನೋಡ್ರಿ ಇವು. ಮತ್ತು ಹೆಲ್ತಿಗೂ ಕೂಡ ಭಾಳ ಚಲೋ ನೋಡ್ರಿ ಇದು. ಮತ್ತು ಸ್ವಲ್ಪ ಸ್ಪೆಷಲ್ಲಾಗೂ ಇರ್ತೈತಿ ಇದು. ಈ ರೀತಿ ಮಾಡ್ಕೊಂಡು ತಿನ್ನೋದ್ರಿಂದ ಸ್ವಲ್ಪ ಡಿಫ್ರೆಂಟಾಗಿ ಟೇಸ್ಟ್ ಇರ್ತೈತೆ ರೀ ಇದು. ನೀವು ಕೂಡ ಈ ಒಂದು ರೆಸಿಪಿನ ಟ್ರೈ ಮಾಡಿ ಇದರದ್ದು ರುಚಿ ನೋಡ್ರಿ, ಅಷ್ಟು ಸೂಪರಾಗಿ ಬಂದಿತ್ತು ನೋಡ್ರಿ. ಇದೇ ರೀತಿನ ನೋಡ್ರಿ ಎರಡು ಕಡೆನ ಬೇಯಿಸ್ಕೊಂಬಿಡೋಣ ಇದನ್ನು ನೀಟಾಗ. ಈಗ ನೋಡ್ರಿ, ಬೆಣ್ಣೀರಾಗಲಿ ತುಪ್ಪರಾಗಲಿ ಏನಾದರೂ ಹಚ್ಕೋಬೋದು ನೋಡ್ರಿ. ನಾ ಇಲ್ಲೇ ತುಪ್ಪ ಹಚ್ಕೊಕುಂತೇನೆ, ನೀವು ಬೆಣ್ಣೆ ಕೂಡ ಹಚ್ಕೊಂಡು ಮಾಡ್ಕೋಬೋದು ನೋಡ್ರಿ. ಈಗ ನೋಡ್ರಿ, ಎಲ್ಲ ಕಡೆನೂ ಬೆಣ್ಣೆ ಹಚ್ಕೊಂಬಿಡೋಣ. ಈಗ ಬೆಣ್ಣೀರಾಗಲಿ ತುಪ್ಪಾರಾಗಲಿ ಹಚ್ಕೊಂಬಿಡೋಣ. ಈಗ ನಾನು ತುಪ್ಪ ಹಚ್ಕೊಂಡು ನೋಡ್ರಿ. ಈಗ ಶೇಂಗಾ ಚಟ್ನಿ ಹಾಕ್ಕೊಂಬಿಡೋಣ್ರಿ ಮೇಲ್ಗಡೆ. ಯಾವ ಚಟ್ನಿನೂ ಬೇಡ, ಕಾಯಿ ಚಟ್ನಿನೂ ಬೇಡ, ಯಾವುದು ಟೊಮೆಟೊ ಚಟ್ನಿನೂ ಬೇಡ್ರಿ. ಇದಕ್ಕೆ ಇದು ಒಂದು ತುಪ್ಪ ಹಾಕಿ ಇಲ್ಕ ಬೆಣ್ಣೆ ಹಾಕಿ ಈ ಒಂದು ಶೇಂಗಾ ಚಟ್ನಿ ಪೌಡ್ರ್ ಹಾಕೊಂಡು ತಿಂದ್ರೆ ಅಂಕ್ರೂ ಒಂದು ತಿನ್ನೋರು ಒಂದು ನಾಲ್ಕು ತಿಂತಾರೆ ನೋಡ್ರಿ. ಭಾಳ ರುಚಿಯಾಗಿಯೂ ಇರ್ತೈತಿ. ಎಲ್ಲನೂ ಮಸಾಲೆ ಪದಾರ್ಥಗಳನ್ನ ಇದ್ರಾಗ ಹಾಕಿದ್ರಿಂದ ಬೇರೆ ಚಟ್ನಿ ಏನು ಬೇಕಾಗಿಲ್ಲ ಅದಕ್ಕೆ, ಕಾಯಿ ಚಟ್ನಿದು. ಈಗ ನೋಡ್ರಿ, ಈಗ ಎಲ್ಲ ಕಡೆ ನೀಟಾಗಿ ಇದನ್ನ ಶೇಂಗಾ ಚಟ್ನಿನ ಉದುರಿಸ್ಕೊಂಡ್ಬಿಡ್ತೇನೆ ರೀ ನಾನು. ಇದೇ ರೀತಿ ಉದುರಿಸ್ಕೊಂಡು ಎರಡು ಕಡೆ ನೀಟಾಗಿ ಇದನ್ನ ಬೇಯಿಸ್ಕೊಂಡ್ಬಿಡ್ತೇನೆ ರೀ. ಭಾಳ ಸ್ವಲ್ಪ ಕ್ರಿಸ್ಪಿ ಆದ್ರೆ ರುಚಿಯಾಗಿನ ಬರ್ತೈತೆ ನೋಡ್ರಿ ಇದು. ಈಗ ರೆಡಿ ಆಯ್ತು ನೋಡ್ರಿ Jolada Hittina Masala Dosa. ಈ ರೀತಿಯಾಗಿ ಸೂಪರಾಗಿನ ಬಂದೈತೆ ನೋಡ್ರಿ. ಮತ್ತು ಭಾಳ ತೆಳ್ಳಗೂ ಬರ್ತೈತೆ ರೀ ಇದು. ಮತ್ತು ಒಳಗಡೆ ಸಾಫ್ಟ್ ಇರ್ತೈತಿ, ಮೇಲುಗಡೆ ಇದು ಕ್ರಿಸ್ಪಿಯಾಗಿನ ಬರ್ತೈತೆ ನೋಡ್ರಿ. ಈಗ ಎಲ್ಲ ಪದಾರ್ಥ ಹಾಕೋದ್ರಿಂದ ಭಾಳ ಸೂಪರಾಗಿನ ಇರ್ತೈತೆ ನೋಡ್ರಿ. ಈ ಒಂದು ಜೋಳದ ಹಿಟ್ಟಿನ ದೋಸೆ ನಿಮ್ಗೆ ಲೈಕ್ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಆದಷ್ಟು ಶೇರ್ ಮಾಡಿರಿ. ಹಾಗೆಯೇ ನಂದೊಂದು ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ. ನಮಸ್ಕಾರ.